ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಆ ವಿಡಿಯೋ ನೀವು ನೋಡೋಕ್ಕೂ ಮುಂಚೆನೇ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೂಡ ಮಾಡಿ.
ನಾನಿವತ್ತು ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ನಾವು ಮಾಡಿರೋ ಪುಟ್ಟ ನರ್ಸರಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ನಿಮಗೆ. ಬನ್ನಿ ನಮ್ಮ ನರ್ಸರಿ ನೋಡೋಣ ಹೇಗಿದೆ ಅಂತ. ಇದು ಬಂದು ಮೆಣಸಿನ ಬುಟ್ಟಿ ಅಂತ, ಕಾಳು ಮೆಣಸಿನ ಬುಟ್ಟಿ ಅಂತ ಮಾಡಿರೋದು. ಈ ಬುಟ್ಟಿ ನಾವು ಹಾಕಿರೋದು ತುಂಬ ಲೇಟ್ ಆಯಿತು. ಜೂನ್ ತಿಂಗಳಲ್ಲಿ ನಾವು ಬಳ್ಳಿ ಕಟ್ ಮಾಡಿಬಿಟ್ಟು ನೆಟ್ಟಿರೋದು. ಟೋಟಲು 8 ಪಾತಿ ಇದ್ದಾವೆ. 8 ಪಾತಿಲಿ ಒಂದೊಂದು ಬಂದಿದ್ದಾವೆ. ಈಗ ಇನ್ನೊಂದು ಇನ್ನೂ ಚಿಗುರು ಹೊಡಿತಾ ಇದ್ದಾವೆ. ಈ ಪಾತಿಲಿ ಲಾಸ್ಟ್ನೇ ಪಾತಿ ಇದೆ ನೋಡಿ, ಅಷ್ಟು ನೆಟ್ಟಿದ್ದೀವಿ. ಇಷ್ಟು ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ, ಪರವಾಗಿಲ್ಲ ಸಾಕು, ಇಷ್ಟೇ ನೆಟ್ಕೊಳ್ಳೋಣ ಅಂತ ಇಷ್ಟು ನೆಟ್ಟಿದ್ದೀವಿ. ಒಂದು ಪಾತಿಲಿ 1100 ಗಿಡಗಳಿದ್ದಾವೆ. ಒಂದೊಂದು ಬುಟ್ಟಿ ಅಂತ ಲೆಕ್ಕ ಹಾಕಿದ್ರೆ 1100 ಗಿಡಗಳು ಬರ್ತವೆ. ಸಾಕು ನಮಗೆ. ಒಂದು 8000 ಹತ್ರ ಹತ್ರ ಇದ್ದಾವೆ ಗಿಡ. ಇನ್ನೂ ಡೆವಲಪ್ ಆಗಬೇಕು, ಔಷಧಿ ಹೊಡಿಬೇಕು, ಆಮೇಲೆ ಚಿಗುರು ಔಷಧಿ ಹೊಡಿಬೇಕು, ಆ ಥರ ಎಲ್ಲ ಹೊಡಿತಾ ಇರ್ತೀವಿ. ನೋಡಿ ಗಿಡ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಆ ಥರ ಸೈಡ್ ಸೈಡ್ ಗೆಣ್ಣಿದ್ದಾವೆ ನೋಡಿ, ಅಲ್ಲಿಂದ ಚಿಗುರು ಹೊಡಿತವೆ. ನೋಡೋಕೆ ಮಾತ್ರ ಗಿಡ ಬಂದಮೇಲೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಳೆ ಜಾಸ್ತಿಯಾಗಿ ಕಪ್ಪು ಕಪ್ಪಾಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಅದು ಕಪ್ಪಾಗಿದೆ ನೋಡಿ. ಮಳೆ ಜಾಸ್ತಿ ಆಗಿಬಿಟ್ಟು ಕಪ್ಪಾಗಿಬಿಟ್ಟಿದೆ. ಅದೇನು ಬೇಡ ಅಂತ ಅಂದ್ಕೊಂಡು ತೆಗ್ದಿದ್ದೀನಿ ನೋಡಿ. ಇಲ್ಲೊಂದೆರಡು ಕಪ್ಪಾಗಿದ್ದಾವೆ. ಅದೊಂದು ಬುಟ್ಟಿನೇ ವೇಸ್ಟ್ ಆಗಿಬಿಡ್ತು. ಹಿಂಗೆ ಒಂದೊಂದು ವೇಸ್ಟ್ ಆಗ್ತವೆ, ಆದರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಅದಾಗಿರೋದು. ಇಲ್ಲಾಂದರೆ ಗಿಡ ಎಲ್ಲ ಚೆನ್ನಾಗಿದೆ ನೋಡಿ. ಅದು ತೋರಿಸ್ತಾ ಇದೆ ನೋಡಿ, ಅದು ಇನ್ನೂ ಚಿಗುರು ಬರ್ತಾ ಇದೆ, ಮೊಳಕೆ ಒಡೆದಿದೆ, ಇದೆಲ್ಲ ಬಂದಿದೆ. ಇದಿನ್ನು ಬೇಗ ಬಂದುಬಿಡುತ್ತೆ. ಔಷಧಿ ಎಲ್ಲ ಹೊಡೆದ್ಬಿಟ್ರೆ ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ಈ ಗಿಡಗಳ ಮಧ್ಯೆ ಆ ಥರ ಒಂದೊಂದು ಕಪ್ಪಾಗಿದಾವಲ್ಲ, ಅದು ಮಳೆ ತುಂಬ ಜಾಸ್ತಿಯಾಗಿ ಆ ಥರ ಆಗಿರೋದು. ಒಂದೊಂದು ನೋಡಿ ಈ ಥರ ತುಂಬ ಚೆನ್ನಾಗಿ ಚಿಗುರು ಬಂದಿದ್ದಾವೆ. ಇದು ಫಸ್ಟ್ನೇ ಲೈನಲ್ಲಿ ತೋರಿಸ್ತಾ ಇರೋದು ನಾನು. ಒಂದೊಂದು ಹಾಗೇ ಇದ್ದಾವೆ, ಕಡ್ಡಿ ಹೇಗೆ ನೆಟ್ಟಿದ್ವಿ ಹಾಗೇ ಇದೆ. ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಮಳೆ ಕಡಿಮೆ ಆದರೆ ಗಿಡ ಚೆನ್ನಾಗಿ ಬರುತ್ತೆ. ಅದು ನೋಡಿ ಒಂದೊಂದು ಕಪ್ಪು ಕಪ್ಪಾಗಿದೆ, ಅದು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದು ಮಳೆ ಜಾಸ್ತಿಯಾಗಿ ಗಿಡಕ್ಕೆ ಸ್ವಲ್ಪ ಆ ಥರ ತೊಂದರೆ ಆಗಿರೋದು. ಆ್ಯಕ್ಚುಲಿ ಮಳೆ ನೀರು ಬೀಳಬಾರ್ದು ಗಿಡಕ್ಕೆ, ಬಿದ್ದರೆ ಆ ಥರ ಆಗಿಬಿಡುತ್ತೆ. ನಾವು ಪ್ಲ್ಯಾಸ್ಟಿಕ್ ಮುಚ್ಚಿದ್ವಿ, ಕಾಮನ್ ಥರ ಒಡೆದ್ಬಿಟ್ಟು ಪ್ಲ್ಯಾಸ್ಟಿಕ್ ಫುಲ್ ಮುಚ್ತೀವಿ ಮಳೆ ಬಂದಾಗ. ಮಳೆ ಇಲ್ದಿದ್ದಾಗ ನಾವು ಪ್ಲ್ಯಾಸ್ಟಿಕ್ ಓಪನ್ ಮಾಡ್ತೀವಿ. ಬಿಸಿಲಲ್ಲಿ ಬಿಸಿಲೂ ತಾಗಬೇಕಲ್ವ ಗಿಡಕ್ಕೆ, ಹಾಗಾಗಿ ನೋಡಿ ಒಂದೊಂದು ಕಪ್ಪು ಕಪ್ಪಾಗಿದ್ದಾವೆ. ಅದು ಮಳೆ ಸ್ವಲ್ಪ ಎಫೆಕ್ಟ್ ಆಗಿರೋದು. ನಮ್ಮ ಕಡೆ ಅಂತೂ ಮಳೆ ಜಾಸ್ತಿ. ಇದು ನೋಡಿ ಮಧ್ಯದಲ್ಲಿ ಹಳ ಬಂದುಬಿಟ್ಟಿದೆ, ಅದನ್ನು ಕಿತ್ತಾಕ್ತಾ ಇದ್ದೀನಿ ನೋಡಿ. ಆ ಕಡೆ ಇರೋದು ಒಂದೊಂದು ಕಡ್ಡಿ ಹಾಗೇ ಇದ್ದಾವೆ, ಇನ್ನೂ ಅದು ಬರಬೇಕು. ಇನ್ನೂ ಹೇಳಬೇಕಂದ್ರೆ ಇನ್ನೂ ಒಂದು ತಿಂಗಳು ಬೇಕು ಗಿಡ ಬರಲಿಕ್ಕೆ. ಇದು ಕಾಮನ್ ಥರ ಪ್ಲ್ಯಾಸ್ಟಿಕ್ ಸೇಫ್ಟಿಗೆ ಅದೊಂದು ದಾರ ಇದೆ ನೋಡಿ, ಅದನ್ನು ಪ್ಲ್ಯಾಸ್ಟಿಕ್ಕು ಗಿಡದ ಮೇಲೆ ಬೀಳಬಾರ್ದು ಅಂತ ಆ ಥರ ಕಟ್ಟಿರೋದು.
ನೋಡಿ, ಒಂದೊಂದು ಕಪ್ಪಾಗಿ ಹೋಗ್ಬಿಟ್ಟಿದೆ. ಅದು ಗಿಡ ವೇಸ್ಟ್ ಆದಂಗೆ ಕಡ್ಡಿ. ಆದರೂ ಒಂದು ಬುಟ್ಟಿಲಿ ಮೂರು ಕಡ್ಡಿ ನೆಟ್ಟಿರ್ತೀವಲ್ಲ, ಬುಟ್ಟಿ ಏನು ವೇಸ್ಟ್ ಆಗಲ್ಲ. ಕೆಲವೊಂದು ಬುಟ್ಟಿಲಿ ಮಾತ್ರ ಮೂರು ಕಡ್ಡಿಗಳು ಹೋಗ್ಬಿಡ್ತವೆ. ಇದೆಲ್ಲ ಚಿಕ್ಕ ಚಿಕ್ಕ ಚಿಗುರಿದ್ದಾವೆ, ಅದಿನ್ನೂ ಬರಬೇಕು. ನೋಡೋಣ, ಇನ್ನೂ 1.5 ತಿಂಗಳು ಬೇಕಲ್ಲ ಟೈಮ್. ನೋಡಿ, ಇದು ಮಧ್ಯ ಹಗ್ಗ ಕಟ್ಟಿರೋದು. ಬುಟ್ಟಿ ಮೇಲೆ ಪ್ಲಾಸ್ಟಿಕ್ ಬೀಳಬಾರ್ದು ಅಂತ ಕಟ್ಟಿರೋದು. ನೋಡಿ, ಈ ಥರ ಇದೆ ನಮ್ಮದು ಪಾತಿ. ಈ ಥರ ಸಣ್ಣದಾಗಿ ಮಾಡ್ಕೊಂಡಿದ್ವಿ. ಮೇಲೆ ಮೆಸ್ ಈ ಥರ ಕಟ್ಟಿರೋದು. ಮೇಲೆ ಮೆಸ್ ಹಾಕಿದ್ರೇ ಗಿಡ ಸೇಫ್ಟಿ, ತುಂಬ ಬಿಸಿಲು ಬೀಳಬಾರ್ದಲ್ವ, ಹಾಗಾಗಿ ಆ ಥರ ಕಟ್ಟಿರೋದು. ಈ ನಮ್ಮ ಪುಟ್ಟ ನರ್ಸರಿಗೆ ಮುದ್ದಾದೊಂದು ನೇಮ್ ಇಟ್ಟಿದ್ದೀವಿ. ಯಾವುದು ಗೊತ್ತಾ? ನನ್ನ ಮಗಳ ಹೆಸರು ಮಾನ್ವಿತಾ ನರ್ಸರಿ ಅಂತ ಇಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ.